Hey guys, welcome to my new vlog. ಮಾತೆಲ್ಲ ಚಿಲ್ಲರ್ ಮಾತೆಲ್ಲ ಸೌಖ್ಯ ಅಂತದೆ ಯಾನ ಸೌಖ್ಯ ಇಲ್ಲ. ಸೊ ಕೊಡೆ ಅಂಜಿ ಬುಡಿಯೆ ಲಾಗ್ ಮಲ್ಪುನೇನು. ಸೊ ಕೊಡೆ ತಾತ ಇತ್ತೆರ ಅಂಚ ಫುಲ್ ಬೇಲೆ ಬೇಲೆ ಬೇಲೆ. ಸೊ ಅಂಚ ಲಾಗ್ ಮಲ್ಪುನಾತ್ರ ಪುರ್ಸೊತ್ಲ ಇಜ್ಜಂಡು. ಅಂಚ ಯಾನ್ ಲಾಗ್ ಮಲ್ತಿಜಿ. ಬೊಕ್ಕ ಕೋಡೆಲ ಎನ್ನ ಒಂಜಿ ಬೆರ್ಲಗ್ ಪೆಟ್ಟಾಂಡ್. ಸೊ ಉಂದುಲ ಸೈಯೋ ತೋಜುಂಡು ಪಂಡ ಇಡೀ ಬೆರ್ಲದ ಕಡೇಕೆ ಪೆಟ್ಟ ದಿನ. ಅಂಚಾದ್ ಆ ಬೆರ್ಲದ ಬೆರ್ಲತ್ ಉಗುರ್ದ ಗ್ಯಾರಂಟಿ ಇಜ್ಜಿ. ಸೊ ದಾದನ್ನ ಇತ್ತೆ ಆಸೆ ಇಪ್ಪುಂಡತ ಪಂಡ ಎಂಚ ನಮ್ಮ ನೈಲ್ ನಮ್ಮ ನೇಲ್ ಮಾತ ಶೋಕ್ ಇಪ್ಪೊಡು ಅಂಚ ಇಂಚ ಮಾತ ಆಸೆ ಇಪ್ಪುಂಡತ. ಸೊ ಈ ಬೆರ್ಲ ಈ ಕೈಟ್ ಒಂಜಿ ಉಗುರು ಪೋತುಂಡು ಆ್ಯಂಡ್ ಈ ಕೈಟ್ ಉಂದೆ ಈ ಉಗುರು ಪೋತುಂಡು. ಅವು ಅರ್ಧ ಅರ್ಧ ಅವನ್ನ ತೊಂದರೆ ಇಜ್ಜಿ, ಅವು ಬರುಂದಾಪುಂಡು. ಉಂದು ಮಾತ್ರ ಇಡೀ ತಾಗದು ನನಗೆ ಗೊತ್ತಾವು. ಬೂ ಇಂಚ ಇಂಚ ಅನ್ಪೇರ್ನೆ ಬಂಗ ಒಂಚೂರು ಬಾತದುಂಡು. ಉಂದೆಕ್ ಕಂಪೇರ್ ಮಂತುಂಡ ಒಂಚೂರು ಬಾತ್ ಲೆಕ್ಕ ಆತುಂಡು. ಮುಟ್ಟುನ ಇಂಚ ಮುಟ್ಟುನ ಬೇನೆ ಆಪುಂಡು. ಅಂಚ ಮಾತ ಕತೆ. ಕೋಡೆ ಫುಲ್ ಬೇಲೆ ಒಂದಿತ್ತುಂಡು. ಇನ್ನಿಲ್ಲ ಬೇಲೆ ಮಲ್ತೊಂದುಲ್ಲೆರ್. ಕೋಡೆ ಉಂದು ಅಕ್ಲು ಮೇಸ್ತ್ರಿನಕ್ಲು ಬತ್ತಿಜ್ಜಾಂಡ್. ಎಂಕ್ಲನ ಇತ್ತಿನ ಯಾನ್ ತಾತಮ್ಮ ಮೂಜಿ ಜನ ಬೇಲೆ ಮಲ್ತೊಂದಿತ್ತಿನ. ಇನಿ ಬೈದೆರ್. ಬತ್ತದಿತ್ತೆ ಕಾಂಕ್ರೀಟ್ ಒಂಜಿ ರೂಮ್ಗ್ ಪಾಡ್ದಾಂಡ್. ನನ ಇತ್ತೆ ಕುಡೊಂಜಿ ಜಪ್ಪುಗು ಪಾಡೊಂದುಲ್ಲೆರ್. ಅಂಚ ಮಾತ ಕತೆ. ಐಟ್ ಒಂಜಿ ರಿಕ್ಷೆ ಇತ್ತುಂಡು. ಸೊ ಅಂಚ ಯಾನ್ ಬೊಕ್ಕ ಲಾಗ್ನ ಕಂಟಿನ್ಯೂ ಅನ್ಪೆ ಪನ್ನಿ. ದಾದ ಪಂಡ ಕೋಡೆ ಎಂಕ್ ಲಾಗ್ನ ಮನ್ಪೆರೆ ಆಯ್ಜಿ. ಕೋಡೆ ಒಂಜಿ ಉಗುರುಗು ಪೆಟ್ಟಾಂಡ ಯಾನ್ ಪೊಯ್ಯೆ ತುಂಬೊಂದಿತ್ತೆ. ಸೊ ಅಪ್ಪಗುಂಡತ ಜಾಡ್ದು ಬೂರ್ನ ಒಬ್ಬ ಸಾಕಾದ್ ಪೋತುಂಡು. ಪಂಡ ಎಂಕ್ ಜಾಸ್ತಿ ಬೊಯ್ಯ ತುಂಬುಂಡ ಜನ ಒಂಜೇ ಸಮನೆ ನಮ್ಮ ತುಂಬೊಂದಿತ್ತಂಡ ಉಂದು ತಿಗಲೆ ಬೇನೆ ಆಪುಂಡು. ಪಂಡ ಈಗ ದಾದನ್ನ ದಮ್ಮು ಕಟ್ಟುನ ಪನ್ಪೆರತ್ತ. ಸೊ ಅಂಚ ಆಪುಂಡು. ಪಂಡ ಶ್ವಾಸ ದೆತ್ತೊಂಡ್ರಗ್ ಆಪುಜಿ. ಯಾನ್ ಕೋಡೆ ಒಂಥರ ಬೂರಿ ಆಯ್ತಾ, ಏತ್ ಜೋರು ಕಲ್ಕುದಂದಿಜ್ಜಿ ಪಂಡೊನಿಯರ್ಲ ನಾಚಿಕೆ ಆಪುಂಡು. ಸೈಪೆಂದೆ ಎಂಕ್ ಎಂಕೆ ಗೊತ್ತುಜಿ, ಎಂಕ್ ಬೂರ್ದಾಯಿ ಬೊಕ್ಕನೆ ಗೊತ್ತು ಆ ಬೂರ್ದೆ ಅಂದ್. ಬೊಕ್ಕ ದಾದ ಪಂಡ ಅಯ್ಯೋ ಮಸ್ತ್ ಜೋರು ಯಾನ್ ಕಲ್ಕುದೆವ. ಎಂಕ್ ಜೀವನೇ ಪೋಯಿಲೆಕ್ಕ ಆದಿತ್ತುಂಡು. ಕೆಕ್ಲು ಇಂಚ ಆದಿತ್ತುಂಡು. ಇತ್ತೆಲ ಇಂಚ ಇಂಚ ಅನ್ಪೆರೆ ಬಂಗ ಆಪುಂಡು. ಐಡ್ದಕ್ಕ ಬೆರಿ ಬೇನೆಂಡು ಜೋರು ಸತ್ತುಂಡಲ್ ಕಲ್ಲಿತ್ತುಂಡು ಬೆರಿತ ಮೂಲೆನ ಪೊಳಿತ್ತು. ಅಂಚ ಮಾತ ಕತೆ. ಪಂಡ ಎಂಕ್ಲ ಏನ್ ತೋಜಿಪವೆ ಪೊಯ್ಯೊಂಬುನ ಸಾದಿ ಮಾತ. ಸೊ ಆತು ಭಯಂಕರ ಇತ್ತುಂಡು ಪೊಡೆದ ದಿನ ಎಂಕ್. ಐಟ್ ಲಾನೆ ರಡ್ಡೆ ಏರ್ಲಲ ಅಕ್ಕಾರ ಬರ್ಪುನ ತಿಂಜಿರ್ ನಿಂಕ್ ಕಣ್ಣು ನೆತ್ತಿದ್ದಂದ ಅವು ಸಾದಿ ಜಾರ್ನು ಕಣ್ಣು ನೆತ್ತಿದ್ದಂದ ಎಂಕೆ ನೆರ್ಪೆರ್ ದಾದ ಪನ್ಪುನ ಏರ್ಲಲ ಅಕ್ಕಾರ ಬರ್ಪುಜೆರ್ ನೆರೊಂದುಲ್ಲೆರ್. ದಾದ ಪಂಡ ಯಾನ್ ಬೂರ್ದೆ ಅಲ್ಪಡ್ದೆ ನೆರೊಂದುಲ್ಲೆರ್ ರಡ್ಡ್ ಜನ. ನಿಕ್ ತೂವೊಂದು ಪೋಯೆರ ಆಪುಜ ಎಂಚಿನ ಉದಾಸೀನ ಮಂತೊಂದು ಬೇಲೆ ಅನ್ಪುನ ಅಂಚ ಇಂಚ ಅಂದ್. ಎಂಕ್ ಬುಲ್ಪೆರ್ಲ ಬರೊಂದುಂಡು ಬೆಚ್ಚಾಲ ಆವೊಂದುಂಡು ದಾದನ ಮಾತ ಆವೊಂದಿತ್ತುಂಡವ ಎಂಕ್.
ಬೊಕ್ಕ ಲಕ್ಕೆ ಬೊಕ್ಕ ಲಕ್ಕದ ಒಂಜಿ ನಾಲ್ ಸರ್ತಿ ಪೊಯ್ಯೆ ತುಂಬಿಯೆ ಆಯ್ಜಿ. ಆಂಡ ನಮ್ಮ ಇಲ್ಲಗತ್ತ ಬೊಕ್ಕ ಜನ ಮಂತುಂಡ ಜನ ಮಂತ್ ತುಂಬುಂಡ ಮಾತೆರ್ಲ ಕಾಸು ಕೊರೊಡತ ಪಂಡ ಇತ್ತೆ ಇಡೆ ಮುಟ್ಟನೆ ಎಂಕ್ಲೆಗ್ ಒಂಜಿ ಎಪ್ಪತ್ತೈದು ಸಾವಿರ ಮುಟ್ಟ ಖರ್ಚಾಂಡ್. ಸೊ ನನ್ನ ಜನ ಮಂತು ಇಂತನ ದಿನ ಸಂಬಳ ಐನೂರು ಮಿತ್ತೆ ಇಪ್ಪುಂಡು ಇದು ತುಂಬುನೆಗ್ ಮಾತ. ಸೊ ಅಂಚಾದ್ ನಮ್ಮನೆ ತುಂಬಗ ಬಂದು ಪಿರ ಲಕ್ಕೊಂದು ಪೋಯೆ ಒಂಚೂರು ಉಲ್ಕುದಿತ್ತನ. ಬೊಕ್ಕ ದಾದನ್ನ ಬೊಕ್ಕ ಶ್ವಾಸ ದೆಪ್ಪೆರ್ನೆ ಬಂಗಾಂಡ್ ಎಂಕ್ ಎಂಕ್ ಒಂಥರ ಸೌಂಡ್ ಬರ್ಪುನವ ದೆತ್ತೊಂದು ಬನ್ನಗ ಇಂಚಾಪುನ ಪಂಡ ಯಾನ್ ಬುಲ್ತೆ ಬಗನೆ ಐಕ್ ಬೂರ್ನಗಣ್ಣ ಬುಲ್ತಿಜ್ಜಂಡ್. ಬಟ್ ತುಂಬ ಒಂಜಿ ನಾಲೈದು ಸರ್ತಿ ಐದನೇ ಸರ್ತಿ ಕನಗ ಅಂಚ ಸೌಂಡ್ ಬರ ಸ್ಟಾರ್ಟ್ ಆವೊಂದಿತ್ತುಂಡು. ಪಂಡ ಎನ್ನ ಉಸಿರು ಅಡೆಗೆ ಇಂತುದು ಪೋಪುಂಡು ಆದಿತ್ತುಂಡು. ಪಂಡ ಶ್ವಾಸ ದೆಪ್ಪೆರೆ ಆವೊಂದಿಜ್ಜಂಡ್, ಆತ್ ಬಂಗ ಆವೊಂದಿತ್ತುಂಡು ಎಂಕ್ ದೆತ್ತೊಂದು ಬನ್ನಗ. ಎಂಕ್ ಇತ್ತೆಲ ಆತೆ, ಎಂಕ್ ಇತ್ತೆಲ ತಿಗಲೆ ಬೇನೆ ಆವೊಂದುಂಡು. ಎಂಕ್ ಜಾಸ್ತಿ ತುಂಬೆರ್ನೆ ಆಪುಜಿ, ತುಂಬೆರೆ ಆಪುಂಡು ಪಂಡ ಇತ್ತೆ ಒಂಜಿ ಐದು ನಿಮಿಷ ರೆಸ್ಟ್ ಮನ್ಪೊಡು. ಒಂಜಿ ಪತ್ತು ಸರ್ತಿ ತುಂಬುತ್ತ ಕಂದು ಕಂಟಿನ್ಯೂಸ್ ತುಂಬೊಂದಿತ್ತು ಎಂಕ್ ಆಪುನೇ ಇಜ್ಜಿ. ಓ ದಾದ ಪೊಯ್ಯೆ ದಾಲ ಒಂಜೊಂಜಿ ಬಟ್ಟಿದಲ್ಲ ಅತ್ತು ಮುಕ್ಕಲ್ ಮುಕ್ಕಲ್ ಬಟ್ಟಿ ಅವು ಚೆಡ್ಡಾವತ್ತ. ಸೊ ಅಂಚ ಎಂಕ್ ದಾದನ ಪ್ರಾಬ್ಲಮ್ ಇಪ್ಪೋದನ್ನ ಎಂಕ್ ಗೊತ್ತಿಜ್ಜಿ. ಬಟ್ ಎಂಕ್ ಕನಕ್ ತುಂಬುನಗಲತೆ ಯಾನ್ ಅಮ್ಮಡ ಪನ್ನೊಂದಿತ್ತೆ, ಅಮ್ಮ ಯಾನ್ ಒಂಜಿ ಐದು ನಿಮಿಷ ರೆಸ್ಟ್ ದೆತ್ತೊನ್ಪೆ ಅಂದ್. ಅಂಚ ಆತ್ ಬಂಗ ಆವೊಂದಿತ್ತು ಎಂಕ್ ಕೋಡೆ. ಐಡ್ದ್ ಬೊಕ್ಕ ಶ್ವಾಸ ದೆಪ್ಪೆರೆ ಆವೊಂದಿಜ್ಜಂಡ್. ಅಮ್ಮ ಪಂಡೆರ್ ಪೋಲ ಚಟ್ನಿ ಅನ್ಪುಂಡು. ಸೊ ಕೋಡೆ ಬೊಕ್ಕ ಪೋತು ಚಟ್ನಿ ಬೊಕ್ಕ ಎಂಕ್ ಆತ್ ದಾಲ ಬೇಲೆ ಇಜ್ಜಂಡ್. ಅಂಚ ಮಾತ ಕತೆ. ಕೋಡೆದ ದಿನ ಕರಾಳ ಆತಿತ್ತುಂಡು. ಅಂಚ ಯಾನ್ ಪೇಟೆ ಪೋವೊಂದುಲ್ಲೆ ತರಕಾರಿ ಆವೊಡು. ಅಂಚ ಮಾತ ಗೈಸ್ ಇಲ್ಲಡೆ ಬೇಲೆ ಆವೊಂದುಂಡು. ನನ ಪೋತು ಕಜಿಪು ಆವೊಡು, ಗಂಜಿ ದಿಕ್ಕೆಲ್ಡುಂಡು. ಗಂಟೆ ಪದ್ರಾಡಾಂಡ್. ಒಂಜರೆಕ್ ವನಸ್ ಕೊರ್ಪುನ, ಪತ್ತರೆಕ್ ಚಾಯ.